ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದರೋ ಮತ್ತು ಯಾರ ಕಂತಿನ ಹಣ, ಯಾವ ತಿಂಗಳಿನ ಕಂತಿನ ಹಣ ಇನ್ನೂ ಬಂದಿಲ್ವೋ ಅವ್ರಿಗೆ ಒಂದಿಷ್ಟು ಅಪ್ಡೇಟ್ ಇದೆ, ಒಂದಷ್ಟು ಮಾಹಿತಿನ ಶೇರ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಗೃಹಲಕ್ಷ್ಮಿ ಹಣ ಇನ್ನೂ ಬಂದಿಲ್ಲ ಅಂದರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಒಂದಿಷ್ಟು ಮಾಹಿತಿ ಸಿಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲದೆ ಇರೋರು ಏನೆಲ್ಲ ಮಾಡಿದ್ದಾರೆ ಕೆಲಸ ಅಂತ. ನೀವೇನು ಮಾಡ್ತೀರಾ, ಹತ್ತಿರದಲ್ಲಿರ್ತಕ್ಕಂಥ ಗ್ರಾಮನ್ಗೆ ಹೋಗ್ತೀರಾ, ದುಡ್ಡು ಯಾಕೆ ಬಂದಿಲ್ಲ ಅಂತ ಚೆಕ್ ಮಾಡ್ತೀರಾ. ಅವ್ರು ಹೇಳ್ತಾರೆ ಪೆಂಡಿಂಗ್ ಇದೆ, ಡೆಬಿಟ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತ ಹೇಳ್ತಾರೆ. ಮತ್ತೆ ಹೋಗ್ತೀರಾ, ಬ್ಯಾಂಕಲ್ಲಿ ಹೋಗ್ತೀರಾ, ಅಲ್ಲಿ ಚೆಕ್ ಮಾಡಿಸ್ತೀರಾ, ಅಲ್ಲಿ ಕೂಡ ಅದೇ ಹಣೆ ಬರ. ಮತ್ತು ನಿಮಗೆ ಗೊತ್ತಿರೋ ಹಾಗೆ ಮೊಬೈಲ್ ಆ್ಯಪಲ್ಲೇ ಇದೆ, ಚಾಟ್ ಜಿ ಡಿ ಪಿ, ಇದು ಡಿ ಬಿ ಟಿ ಕರ್ನಾಟಕ ಅಂತ ಒಂದು ಆ್ಯಪ್ ಇದೆ. ಅಲ್ಲಿ ಹೋಗಿ ನೀವು ದುಡ್ಡನ್ನು ಸರ್ಚ್ ಮಾಡ್ತೀರಾ, ನಿಮ್ಮ ಖಾತೆ, ನಿಮ್ಮ ಗೃಹಲಕ್ಷ್ಮಿ ಹಣ ಬಂದಿದೆ ಇಲ್ಲ ಅಂತ. ಅಲ್ಲಿ ಕೂಡ ದುಡ್ಡು ತೋರಿಸಲ್ಲ. ತದನಂತರ ಏನು ಮಾಡ್ತೀರಾ, ನಿಮ್ಗೆ ಗೊತ್ತಿರಲಿಲ್ಲ ಫೋನ್ ಮಾಡಿ ಕೇಳ್ತೀರಾ, ಇನ್ನು ಬೇಗ ಹತ್ತಿರದ ಆನ್ಲೈನ್ ಸೆಂಟರ್ಗಳು ಅಥವಾ ಇನ್ಯಾವುದೇ ಸೆಂಟರ್ಗಳು ಹೋಗಿ ನೀವು ಎನ್ಕ್ವೈರಿ ಮಾಡ್ತೀರಾ. ಕೊನೆಗೆ ಏನು ಮಾಡ್ತೀರಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತಿದೆ, ಅಲ್ಲಿ ಹೋಗಿ ನೀವು ಅರ್ಜಿನ ಕೊಟ್ಟು ಬಂದಿದ್ದೀರಾ, ಡಾಕ್ಯುಮೆಂಟ್ಸ್ ಕೊಟ್ಟು ಬಂದಿದ್ದೀರಾ, ಆದರೂ ಕೂಡ ದುಡ್ಡು ಬಂದಿಲ್ಲ. ಅಂಗನವಾಡಿ ಟೀಚರ್ ಕೊಟ್ಟಿದ್ದಾರೆ, ಆದರೂ ದುಡ್ಡು ಬಂದಿಲ್ಲ. ಕೆಲವ್ರದ್ದು ಒಂದನೇ ತಿಂಗಳು ಎರಡನೇ ತಿಂಗಳು ಬಂದಿದೆ, ನೆಕ್ಸ್ಟ್ ಮಂತು ದುಡ್ಡು ಬಂದಿಲ್ಲ. ಕೆಲವ್ರದಂತೂ ಇನ್ನೂ ದುಡ್ಡು ಬಂದೇ ಇಲ್ಲ. ಅಂಥವ್ರಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ ಸರ್ಕಾರದವರು ಸರ್ಕಾರದವರು ಪಂಚಾಯತ್ ಮಟ್ಟದಲ್ಲಿ ಒಂದು ಮೀಟಿಂಗ್ನ ಮಾಡಿ ಅದ್ರ ಬಗ್ಗೆ ಸಮಸ್ಯೆನ ಪರಿಹಾರ ಕಂಡುಕೋಬೇಕಂತ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಎರಡು ಮೂರು ದಿನ ಒಂದು ಮೀಟಿಂಗ್ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಏನು, ಯಾಕೆ ದುಡ್ಡು ಬಂದಿಲ್ಲ, ಡಿ ಬಿ ಟಿ ಆಗಿಲ್ವಾ ಅಥವಾ ಇನ್ನೇನಾಗಿಲ್ವಾ ಅಂತ ಸ್ಟೇಟಸ್ ಚೆಕ್ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ನಿಮ್ಮೂರಲ್ಲಿ ಕೂಡ ಈ ಕೆಲಸ ಮಾಡ್ತಿರ್ಬೋದು, ಮಾಡಿರ್ಬೋದು. ಇದನ್ನು ಮಾಡಿದ ಮತ್ತೆ ದುಡ್ಡು ಬರುತ್ತಾ ಕೆಲವರ ಪ್ರಶ್ನೆ. ಯಾಕಂದರೆ ಒಂದನೇ ತಿಂಗಳು ಎರಡನೇ ತಿಂಗಳು ಬಂದು ನಂತರ ಯಾಕೆ ಬಂದಿಲ್ಲ, ಈ ಸಲ ಯಾಕೆ ದುಡ್ಡು ಬಂದಿಲ್ಲ, ಬರಬೇಕಾಗಿತ್ತಲ್ಲ, ಇನ್ನೂ ಡಿ ಬಿ ಟಿ ಆಗಿಲ್ಲ ಅಂತಂದರೆ, ಯಾಕಂದರೆ ಎಷ್ಟೋ ಜನ ಮಹಿಳೆಯರು ದುಡ್ಡು ಬರ್ತಾ ಇದೆ. ಒಂದನೇ ತಿಂಗಳು ಎರಡನೇ ತಿಂಗಳು ಬಂದು ಮೂರನೇ ತಿಂಗಳು ನಾಲ್ಕನೇ ತಿಂಗಳು ದುಡ್ಡು ಬಂದಿಲ್ಲ, ಏನರ್ಥ? ಮತ್ತು ಕೆಲವರು ರೇಷನ್ ಕಾರ್ಡ್ ದುಡ್ಡು ಬಂದಿದೆ, ಗೃಹಲಕ್ಷ್ಮಿ ಬಂದಿಲ್ಲ ಅಂದ್ರೆ ಏನರ್ಥ? ಸಿಂಪಲ್ ಅರ್ಥ, ಸದ್ಯಕ್ಕೆ ಸರ್ಕಾರ ಹತ್ರ ದುಡ್ಡಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಸಿ ಎಂ ಸಿದ್ದರಾಮಯ್ಯನವರೇ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನೀವು ನೋಡಿರ್ಬೋದು ಅದನ್ನು. ಈ ಒಂದು ವಿಡಿಯೋ ತೋರಿಸ್ತಾ ಇದೆ ನೋಡಿ,
ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ? ನಾವು ಏನ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ ಸಾಲ ಮನ್ನಾ ಮಾಡ್ತೀವಿ ಅಂತ.
ನಮ್ಮ N D A partner Kumaraswamy ಅವರು ಮಾಡಿದ್ರಲ್ಲ ಸಾಲ ಮನ್ನಾ.
ಆಯ್ತಪ್ಪ, ಕೂತ್ಕೊಳ್ರಿ.
ನೋಡಿರಲ್ಲ ವೀಕ್ಷಕರೇ ಈ ವಿಡಿಯೋನ. ಸರ್ಕಾರದ ದುಡ್ಡಿಲ್ಲ, ಹೀಗಾಗಿ ನಿಮಗೆ ಅದು ಜಮಾ ಆಗಿಲ್ಲ, ಬೇರೆ ಏನು ಕಾರಣ ಇರಲ್ಲ.
ಆದ ಕಾರಣ ನೀವೇನು ಮಾಡಬೇಕು, ಸ್ವಲ್ಪ ವೇಟ್ ಮಾಡಬೇಕು. ಸರ್ಕಾರ ದುಡ್ಡು ಹಾಕುವವರೆಗೂ ನೀವು ವೇಟ್ ಮಾಡಬೇಕು. ಅದು ಬಿಟ್ಟು ಅಲ್ಲಿ ಹೋಗಿ ಚೆಕ್ ಮಾಡಿಸಿದೆ, ಇಲ್ಲಿ ಹೋಗಿ ಚೆಕ್ ಮಾಡಿಸಿದೆ, ಏನೂ ಕೆಲಸ ಆಗಲ್ಲ. ಯಾಕಂದರೆ ಸರ್ಕಾರ ಈಗ ಹಲವಾರು ಯೋಜನೆಗಳನ್ನು ಕೈಗೊಂಡಿದೆ. ಮಹಿಳೆಯರಿಗೆ ಉಚಿತ ಬಸ್ ಪಾಸು ಮತ್ತು ಉಚಿತ ಕೆ ಬಿ ದುಡ್ಡು, ಬಿಲ್, ಲೈಟಿಂಗ್ ಬಿಲ್ ಇದೆಯಲ್ಲ, ಅದಕ್ಕೆ ಗೌರ್ಮೆಂಟ್ ಕೂಡ ಕಟ್ಟುತ್ತೆ. ತದನಂತರ ಈಗ ಯುವ ನಿಧಿ ಅಂತ ಬಿಟ್ಟಿದ್ದಾರೆ, ಅದು ದುಡ್ಡು ಕೊಡಬೇಕು. ಬೇರೆ ಬೇರೆ ಯೋಜನೆಗಳಿಗೆ ಮತ್ತು ಲೋನ್ ಅರ್ಜಿಗಳಿಗೆ ದುಡ್ಡು ಕೊಡಬೇಕು. ಇನ್ನು ಬೇರೆ ಬೇರೆ ಯೋಜನೆಗಳೆಲ್ಲ ದುಡ್ಡು ಕೊಡಬೇಕು ಮತ್ತು ಅಭಿವೃದ್ಧಿ ಕೆಲಸಗಳಿಗೆ ಸರ್ಕಾರ ದುಡ್ಡು ಕೊಡಬೇಕು. ಈಗೆಲ್ಲ ದುಡ್ಡು ಕೊಟ್ಟರೆ ದುಡ್ಡು ಸಾಲಲ್ಲ, ಗೃಹಲಕ್ಷ್ಮಿಗೆ ದುಡ್ಡು ಕೊಡೋಕ್ಕಾಗಲ್ಲ. ಹೀಗಾಗಿ ಪೆಂಡಿಂಗ್ ಇಟ್ಕೊಂಡಿರ್ತಾರೆ. ಇದೊಂದು ಕಾರಣದಿಂದ ನಿಮಗೆ ದುಡ್ಡು ಬಂದಿರಲ್ಲ. ಒಂದು ವೇಳೆ ಬಿಟ್ಟರೆ ಖಂಡಿತ ಬರುತ್ತೆ. ಅಲ್ಲಿ ಬಿಟ್ಟು ವೇಟ್ ಮಾಡಿ. ಅದನ್ನು ಬಿಟ್ಟು ಅಲ್ಲಿ ಹೋಗಿ ಚೆಕ್ ಮಾಡೋದು, ಇಲ್ಲಿ ಹೋಗಿ ಚೆಕ್ ಮಾಡಿಸಿ, ಅವ್ರು ಕೇಳೋದು ಇವ್ರು ಕೇಳೋದು ಅರ್ಥನೇ ಇಲ್ಲ. ನನಗನ್ಸಿದ ಮಟ್ಟಿಗೆ ಅದರಲ್ಲಿ ಏನೂ ಉಪಯೋಗ ಇಲ್ಲ. ಯಾಕಂದರೆ ನಿಮ್ಮೆಲ್ಲರೂ ಬ್ಯಾಂಕ್ ಸೀಡಿಂಗ್ ಆಗಿರ್ತವೆ, ಮ್ಯಾಪಿಂಗ್ ಆಗಿರ್ತವೆ, ಡೆಬಿಟ್ ಆಗಿರ್ತವೆ. ಖಂಡಿತ ದುಡ್ಡು ಬರುತ್ತೆ ಗೌರ್ಮೆಂಟ್ನವ್ರು ಬಿಟ್ಟರೆ. ಅಲ್ಲಿ ಮಟ್ಟ ನೀವು ವೇಟ್ ಮಾಡಬೇಕು, ವೇಟ್ ಮಾಡಬೇಕು ಮತ್ತು ವೇಟ್ ಮಾಡಬೇಕು. ಅದನ್ನು ಬಿಟ್ಟು ಬೇರೆ ದಾರಿನೇ ಇಲ್ಲ.